Hi, welcome back to Raksha Gowda YouTube channel. ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ಇವತ್ತು ನಮ್ಮ ಮನೇಲಿ ಸ್ನ್ಯಾಕ್ಸ್ಗೆ ಅಂತ ಚಕ್ಲಿ ನಿಪ್ಪಿಟ್ಟು ರೆಡಿ ಮಾಡ್ತಾ ಇದ್ದಾರೆ.
ಏನೇ
ಅದು ಯಾವ ರೀತಿ ಮಾಡ್ತಿದ್ದಾರೆ ಹೋಮ್ ಮೇಡಲ್ಲಿ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ.
ಐಟಮ್ ಇದ್ರೆ
ಮೇಡಮ್ ನಮಸ್ಕಾರ.
ನಮಸ್ತೆ.
ಏನು ಮಾಡ್ತಿದ್ದೀರಾ?
ಚಕ್ಲಿ ನಿಪ್ಪಟ್ಟು ಮಾಡ್ತಿದ್ದೀನಿ.
ಏನೇನು ಹಾಕ್ತಿದ್ದೀರಾ ಇಂಗ್ರೀಡಿಯೆಂಟ್ಸು? ಹಾಂ,
ಚಕ್ಲಿಗೆ ಅಕ್ಕಿ ಮತ್ತು ಕಡಲೆ ಎರಡು ಸಮವಾಗಿ ಮಿಲ್ ಮಾಡಿಸ್ಕೋಬೇಕು.
ಒಂದು ನಿಮಿಷ ಒಂದು ನಿಮಿಷ, ಮೈಕ್ ಕೊಡ್ತೀನಿ. ಹಾಂ, ಅಲ್ಲಿ ಇಟ್ಕೊಂಡು ಹೇಳಿ. ಹಾಂ,
ಅಕ್ಕಿ ಮತ್ತು ಅಕ್ಕಿ ಒಂದು ಸೇರಿಗೆ ಅರ್ಧ ಸೇರು ಕಡಲೆ ಹಾಕಿ ಮಿಲ್ ಮಾಡಿಸ್ಕೋಬೇಕು. ಅದಕ್ಕೆ ಎಣ್ಣೆ ಕಾಯಿಸ್ಕೊಂಡು ಸ್ವಲ್ಪ ಜೀರಿಗೆ, ಉಪ್ಪು, ಮೆಣಸಿನ್ಕಾಯಿ ಪುಡಿ ಹಾಕಿ ಕಲಿಸ್ಕೋಬೇಕು. ಅದುವಾಗ ಕಲಿಸ್ಕೊಂಡು ಚಕ್ಲಿ ಮಾಡ್ಕೊಳ್ಳೋದು.
ಸರಿ ಸರಿ, ನೀವು ಮಾಡಿ, ನೀವು ಹೆಂಗೆ ಮಾಡ್ತೀರಾ ಅಂತ ನಾವು ನೋಡ್ತೀವಿ.
ಓಕೆ, ಸಾಕು.
ಕಾಯಿಸಿರೋ ಎಣ್ಣೆನ ಹಾಕೋತಾ ಇದ್ದಾರೆ.
ಇರು ಇರು, ಒಂದು ನಿಮಿಷ ಇರು.
ನಾರ್ಮಲ್ ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಾಗಲ್ವಾ?
ಹಾಂ,
ಯಾಕೆ ಕಾಯಿಸಿರೋ ಎಣ್ಣೆ ಹಾಕೋಬೇಕು?
ಅದು ಬಾಯಲ್ಲಿ ಇಟ್ಟ ತಕ್ಷಣ ಕರ್ಗೋಗ್ಬೇಕಲ್ವಾ, ಆ ಥರ ಸಾಕು.
ಏನೋ ಕರ್ಗೋಗೋದು ಹೊತ್ತು ನಿನ್ನ
ನೀನು ಬಾಯಲ್ಲಿ ಇಟ್ಟ ತಕ್ಷಣ ಕರ್ಗೋಗೋ ಥರ ಆಯ್ತದೆ.
ಸಾಫ್ಟಾಗಿ ಆಗಬೇಕು, ಅದಕ್ಕೆ ಹಾಕ್ಕೊಳ್ಳೋದಾ? ಅದನ್ನ ಹೇಳು. ನೀನು ಸಿಟಿಗೆ ಬಂದರು ಹಳ್ಳಿಯೊಳಂಗೆ ಆಡ್ತೀಯಲ್ಲೇ.
ನಾವು ಹಳ್ಳಿಯವರು ಮೇಡಮ್, ನೀವು ಸಿಟಿಯವರು.
ಅಯ್ಯೋ ಕರ್ಮ ಗುರು, ನೀನು ಯಾವಾಗ ಬದಲಾಯ್ತೀಯೋ, ನೀನು ಯಾವಾಗ ಕಲಿತೀಯೋ.
ನೋಡಿಲ್ಲಿ ಈ ಹುಡುಗನ ಕೈ ಕೊಟ್ಟು ಕಳ್ಸಾರೆ ನಿಮ್ಮ ಮಕ್ಕಳು.
VIPಗಳು ಕಣವ, ಅದಕ್ಕೆ.
ಇವಾಗ ಇದಕ್ಕೆ ಎಣ್ಣೆ, ಕಾಯಿಸಿರೋ ಎಣ್ಣೆ, ಜೀರಿಗೆ, ಉಪ್ಪು ಎಲ್ಲ ಹಾಕ್ಕೊಂಡಿದ್ದೀನಿ.
ಹಾಂ ಹಾಂ ಹಾಂ, ಮೈಕ್ ಅಲ್ಲೇ ನೀನೇ ಇಟ್ಕೊಬಿಡು ಒಂದ್ಸರಿ, ಅಲ್ಲಿ ಡ್ರೆಸ್ಗೆ ಹಾಕೊಬಿಡಂಗೆ. ಹಾಂ ಹಾಂ, ಹ್ಞೂ
ಇದಕ್ಕೆ ಜೀರಿಗೆ, ಕಾಯಿಸಿರೋ ಎಣ್ಣೆ, ಉಪ್ಪು ಎಲ್ಲ ಹಾಕ್ಕೊಂಡಿದ್ದೀವಿ. ಇವಾಗ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೋತೀವಿ. ನಮ್ಗೆ ಎಷ್ಟು ಬೇಕು ಖಾರ ಅಷ್ಟು ಹಾಕ್ಕೋಬೇಕು.
ಹ್ಞೂ.
ಖಾರ ಜಾಸ್ತಿ ತಿನ್ನೋರಾದರೆ ಖಾರ ಜಾಸ್ತಿ ಹಾಕೊಳ್ಳಿ.
ಏನು ಇವತ್ತು ಸ್ಪೆಷಲ್ಲು ಮಾಡ್ತಿರೋದು?
ಹಾಲಿಡೇ ಇದೆ ಅಲ್ವಾ ಮಕ್ಕಳಿಗೆ, ಸ್ನ್ಯಾಕ್ಸ್.
ಹಾಂ,
ಅಂಗಡಿಗೆ ಹೋಗಿ ಅವ್ರು ಯಾವ ಎಣ್ಣೆಲಿ ಮಾಡಿರ್ತಾರೋ ಏನೋ, ಅದನ್ನು ತಿನ್ನೋ ಬದಲು ಮನೆಯಲ್ಲೇ ಮಾಡಿಕೊಡ್ಬೋದಲ್ಲ ಅಂತ.
ಸೀರಿಯಲ್ ನೋಡಿಕೊಂಡು ಸ್ನ್ಯಾಕ್ಸ್ ಮಾಡುವಂಥ ವ್ಯಕ್ತಿಗಳು.
ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗಬೇಕು.
ಓ ಸೂಪರ್ ಸೂಪರ್, ಮಾಡಿ ಮಾಡಿ.
Thank you. ಇವಾಗ ನೀರು ಹಾಕ್ಕೊಂಡು ಕಲ್ಸ್ಕೊಳ್ತಿದ್ದೀನಿ.
ಹಾಂ ಹ್ಞೂ
ನೀರು ತುಂಬ ಜಾಸ್ತಿ ಹಾಕ್ಕೋಬಾರ್ದು.
ಹ್ಞೂ
ಅಳತೆ ನೋಡ್ಕೊಂಡು ನೋಡ್ಕೊಂಡು ಕಲಿಸ್ಕೊಂಡು ಚಪಾತಿ ಹಿಟ್ಟನ್ನ ಅದಕ್ಕೆ ನೀವು ಕಲಿಸ್ಕೋಬೇಕು.
ಹ್ಞೂ. ಇದು ಚಕ್ಲಿಗ ಅಥವಾ ನಿಪ್ಪಟ್ಗ?
ಇದು ಚಕ್ಲಿಗೆ. ನಿಪ್ಪಟ್ಕಾದರೆ ಕಡಲೆ, ಕಡಲೆ ಬೀಜ, ಮಸಾಲೆ ಎಲ್ಲ ರುಬ್ಬಾಕೋಬೇಕು.
ಹ್ಞೂ, ಎರಡು ಇವತ್ತೇ ಮಾಡ್ತೀರಾ ಇಲ್ಲ ಒಂದು ಮಾಡ್ತೀರಾ?
ನೋಡೋಣ, ಇದು ಮಾಡಿ ಟೈಮ್ ಇದ್ದರೆ ಅದನ್ನು ಇವತ್ತೇ ಮಾಡ್ತೀನಿ.
ಹಾಂ, ಚೆನ್ನಾಗೇ ಮಿತ್ಕೋಬೇಕು ಚಪಾತಿ ಹಿಟ್ಟನ್ನ. ಅದಕ್ಕೆ ಇವಾಗ ಕರೆಕ್ಟಾಗಿ ಮಿತ್ಕೊಂಡಿದ್ದೀನಿ ನಾನು ನೋಡಿ. ಇಲ್ಲ ಹತ್ರ ತಗೋ. ನೋಡಿ, ಈ ಕನ್ಸೆಂಟ್ ಈ ಥರ ಕಲಿಸ್ಕೋಬೇಕು. ಕಲಿಸ್ಕೊಂಡು ಒಂದು 5 ನಿಮಿಷ ಬಿಟ್ಟು ಚಕ್ಲಿನ ಬಿಡೋದು.
ಕಲ್ಸ್ಕೊಂಡಿದ್ದಾಯ್ತಾ?
ಕಲಿಸ್ಕೊಂಡು ಹದ ಮಾಡಿ 10 ನಿಮಿಷ ಬಿಗಿಯಾಗಿ ಕಲಸಿಟ್ಟಿದ್ದೆ. ಇವಾಗ ಸ್ವಲ್ಪ ಯಾವ ಅದಕ್ಕೆ ಬೇಕು ಅದಕ್ಕೆ ಸ್ವಲ್ಪ ಕೈ ನೀರು ಮಾಡ್ಕೊಂಡು ಮಾಡಿಕೊಂಡು ಕಲ್ಸ್ಕೊಳ್ತಿದ್ದೀನಿ.
ಅದೇನದು?
ಇದು ನೋಡಿ, ಇದು ಚಕ್ಲಿ ಒಳ್ಳು. ಅವಾಗೆಲ್ಲ ಹಿಂಗೆ ಹಿಡ್ಕೊಂಡು ಎರಡು ಕೈಲಿ ಹಿಡ್ಕೊಂಡು ಒತ್ತೋದು ಬರ್ತಿತ್ತು. ಇವಾಗ ಸುಲಭ ಆಗಲಿ ಅಂತ ಈ ಥರದ್ದು ಬಂದಿದೆ. ಅದಕ್ಕೆ ತುಂಬ ಹಾಕ್ಕೋಬೇಕು.
ನಂಟಿಗೆ ಬೆಲೆ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಹಾಕಿರೋ 3 ಗಂಟೆಗಾರು ಬೆಲೆ ಕೊಡ.
ಬನ್ನಿ, ಚಕ್ಲಿ ಬಿಡೋಣ.
ಪಾರ್ವತಿನ ಮುಟ್ಟಕ್ಕೆ ಹೋದ್ರೆ ಶಿವ ಬರ್ತಾನೆ, ಆ ಶಿವನ್ ಮುಟ್ಟಕ್ಕೆ ಹೋದ್ರೆ
ಚಕ್ಲಿ ಯಾರಿಗೆಲ್ಲ ಬೇಕು ದಯವಿಟ್ಟು ಮೆಸೇಜ್ ಕಮೆಂಟ್ ಹಾಕಿ. ಚಕ್ಲಿ ಮಾಡಿ ತಿಂದು ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ. ನೋಡಿ ಇವಾಗ ಹೆಂಗೆ ಎತ್ತಾಕ್ತಾಳೆ ಅಂತ. ಕೊಡಪಿಲ್ಲ.
ಇಬ್ರು ಕಾಣಿಸ್ಬೇಕು ತಾನೇ?
ಒಂಚೂರು ಪೀಸ್ ಹಾಕಿ ನೋಡೋಣ.
ಕಾಯೋದಿಲ್ಲ ಇನ್ನು ಎಣ್ಣೆ.
ಕಾಯ್ಬೇಕು ಫ್ರೆಂಡ್ಸ್. ಅಷ್ಟೊತ್ತವರೆಗೂ ಫೋನ್ ನೋಡಿ ಆಫ್ ಮಾಡ್ತೀನಿ.
ಯಾಕೋ ಒಂಥರ ನಾಚಿಕೆ ಬರ್ತೈತೆ ಪಾರ್ವತಿ. ನೀನ್ ಒಂದೇ ಎದೆ ಮ್ಯಾಲ್ ಮಲ್ಕೊಂಡಿದ್ದಲ್ಲ.
ಶಾವ್ಗೆ ಶಾವ್ಗೆ ಅಲ್ಲ, ಚಕ್ಲಿ ಶಾವ್ಗೆ
ತುಂಬ ನಾಚಿಕೆ ಬರ್ತಿದ್ಯಾ?
ಶಾವಿಗೆ ಅಲ್ಲ ಅದು.
ಅಂದ್ರೆ ಇಷ್ಟ.
ಸಂಡ್ಲಿಗೆ ಸಂಡಿಗೆ ಸಂಡಿಗೆ ಅದು ಒಂದಿನ ಮಾಡುವ ಸಬ್ಬಕ್ಕಿ ತಾನೇ ಹಪ್ಪಳ ಬಿಟ್ಕೊಡುವ ನೆಕ್ಸ್ಟ್ ಮೇಲೆ ಬಿಸಿಲನ್ನೇ ಮಾಡಬೇಕು.
ನಿಜವಾಗ್ಲೂ ನನ್ ಕಂಡ್ರೆ ಇಷ್ಟನಾ ಮಾವ?
ಆಗದಪ್ಪಿ.
ನಿಜವಾಗ್ಲೂ ಬೋರ್ ಇಷ್ಟಪಡ್ತು.
ಎಷ್ಟಿಷ್ಟ?
ನೋಡಿ ಫ್ರೆಂಡ್ಸ್, ಫಸ್ಟೇ ತಿನ್ಕೋತಿದ್ದಾರೆ Madam.
ಸಾಕು ಇಷ್ಟಪಡ್ತು.
I check taste.
ಕುಂತಾಯಿಂದ ಆ ಆಕಾಶದಾಗಿದೆ ಅಂತ ಹಾಡು ಸಿಗುತ್ತೆ ಮತ್ತೆ.
ಕರ್ಗೆ ಕೆಂಚಕಾಯಿ ಆಗಲಿಲ್ಲಮ್ಮ.
ಯಾರೆಲ್ಲ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಸ್ನ್ಯಾಕ್ಸ್ನ ಮನೇಲೇ ಮಾಡ್ತೀರಾ ಕಮೆಂಟ್ ಮಾಡಿ. ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಮಾಡ್ಕೊಡ್ತಾ ಇದ್ರು, ಇವಾಗ ನಾವು ನಮ್ಮ ಮಕ್ಳಿಗೆ ಮಾಡಿಡ್ತಾ ಇದ್ದೀವಿ.
ನಾನು ಏನ್ ಕೇಳಿದ್ರು ಕೊಡ್ತೀಯಾ?
ಓ, ಕೊಡ್ತೀನಿ ಬರು.
ಔಟ್ಸೈಡ್
ಹಾಗಿದ್ರೆ ನನ್ಗೊಂದು ಮಾತು ಕೇಳ್ಕೊಡ್ತೀಯಾ?
ತರಿಸ್ಕೊಡೋದ್ಕಿಂತ ಮನೇಲಿ ಮಾಡೋದ್ರಿಂದ ತುಂಬ ಒಳ್ಳೆಯದು.
ಮನೇಲೇ ಮಾಡೋದು ತುಂಬ ರುಚಿ ಶುಚಿ ಎರಡೂ ಇರುತ್ತೆ.
ಇದು ಸ್ಟವ್ ಒಂದು ತಲೆ ಮ್ಯಾಕೆ ಕಾಲು ಕೆಳಕೈತೆ, ನೋಡ್ಕೊಂಡು ಹಾಕು. ಅದು ಅಡುಗೆ ಮನೆ ಸ್ಟವ್ ಎತ್ಕೊಳ್ಳೋಣ ಅಂದರೆ ಸಿಲಿಂಡ್ರ್ ಒಳಗಡೆ ಇಟ್ಟು ಫಿಟ್ ಮಾಡಿಬಿಟ್ಟವ್ರೆ, ಅದನ್ನ ಆಚೆ ತೆಗಿಯೋಕ್ಕಾಗಲ್ಲ. ಸೊ ಹಂಗಾಗಿ ಹಳೇದೊಂದು ಸಿಲಿಂಡ್ರ್ ಇತ್ತು, ಮತ್ತು ನಾನ್ ವೆಜ್ ಮಾಡೋಕ್ಕೆ ಯೂಸ್ ಮಾಡ್ಕೊಳ್ಳೋದು, ಅದರಲ್ಲೇ ಮಾಡ್ತಾ ಇದ್ದೀವಿ ಶಿವ ಶಂಭುಲಿಂಗ ಅಂತ.
ಮಾವ, ರಾಧೆ ಏನ್ ಬಂದಿತ್ತು ನಿನ್ ಬಾಯಲ್ಲಿ?
ಜಾಗ ಐತಾ?
ಸ್ವರ್ಗದ ಒಂದು ವಿಷಯ ಮುಟ್ಕೊಡ್ತೀನಿ ಅಂತ ಹೇಳಿ
ಜಾಗ ಆಯ್ತಾ?
ಅದ್ರ ತೋರಿಸ್ತೀನಿ
ಮರ್ತೋಯ್ತಾ ಯಜಮಾನ್ರೆ?
ಅದಲ್ಲ.
ಮಾವ.
ತೋರ್ಸೋದನ್ನ ಪುಟ್ಟಕ್ಕನ ಇದು ಅಣ್ಣಯ್ಯ ಸೀರಿಯಲ್ ನೋಡಿ ಫ್ರೆಂಡ್ಸ್. ಅಯ್ಯೋ ಲಕ್ಷ್ಮೀ ನಿವಾಸ ಬಂತು ಫ್ರೆಂಡ್ಸ್.
ಆಫ್ ಮಾಡಲಾ?
ಮಾಡಿ ಮಾಡಿ ಇದೆಲ್ಲ ಎತ್ತು ದಬ್ಬ ಹತ್ರಕ್ಕೆ ಮಾಡು, ನಂಗೆ ತೋರಿಸುವ ಹೆಂಗ್ ಬೈತದೆ ಅಂತ ಅವರೆಲ್ಲ ಕಲ್ತ್ಕೊಳ್ಳಿ. ಪಾಪ ಅವ್ರಿಗೆ ಬರುತ್ತೋ ಬರಲ್ವೋ ಗೊತ್ತಿಲ್ವಲ್ಲ. ನನ್ನಷ್ಟು ಚೆನ್ನಾಗಿ ಯಾರೂ ಮಾಡಲ್ಲ ಫ್ರೆಂಡ್ಸ್.
ಹೌದು ಫ್ರೆಂಡ್ಸ್, ಎಲ್ಲ ಹದ ಮಾಡಿಕೊಟ್ರೆ ಹಿಂಗೆ ಕುತ್ಕೊಂಡು ಎತ್ತಾಕ್ತಾಳೆ.
ಹೌದು ಫ್ರೆಂಡ್ಸ್, ಇದು ಎಷ್ಟು ಕಷ್ಟ ಅಲ್ವಾ ಫ್ರೆಂಡ್ಸ್.
ಹೌದೌದು, ತುಂಬ ಕಷ್ಟ. ಎಲ್ಲ ಕಲಸಿ ಹದ ಮಾಡೋದಕ್ಕಿಂತ ಹಿಂಗೆ ಬೇಯಿಸಿ ಮೇಲೆ ಎತ್ತಿ ಹಾಕೋದೇನೆ ಕಷ್ಟ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್,
ಹೋಮ್ ಮೇಡ್ ಚಕ್ಲಿ.
ಹೋಮ್ ಮೇಡ್ ಚಕ್ಲಿ ಈ ರೀತಿ ಇದೆ. ಪಾಪ ಸತ್ತೋಗದೆ ಇರೋಳ ಸತ್ತೋಗೋಳೆ ಅಂತ ತೋರಿಸ್ತವ್ರು ನೋಡಿ ಫ್ರೆಂಡ್ಸ್. ನೋಡಿ ನೋಡಿ, ಲಕ್ಷ್ಮೀ ನಿವಾಸ ಸೀರಿಯಲಲ್ಲಿ ಬದುಕಿರೋಳನ್ನ ಸಾಯಿಸ್ಬಿಟ್ಟವ್ರೆ ಫ್ರೆಂಡ್ಸ್. ಎಲ್ಲ ಸೀರಿಯಲಲ್ಲೂ ಹಿಂಗೆ ಮಾಡಿದ್ರೆ ಏನು ಫ್ರೆಂಡ್ಸ್ ಮಾಡೋದು ನಾವು?
ನೋಡಿ ಜನಗಳೇ, ನಾನು ಕಿಪ್ಪಿ ಕೀರ್ತಿ ಥರ ಹೇಳ್ತೀನಿ ಕಡೆ. ಹಾಯ್ ಜನಗಳೇ, ಏನು ಮಾಡ್ತಾ ಇದ್ದೀರಾ?
ಹಾಯ್ ಜನರೇ.
ಹಾಯ್ ಜನರೇ, ಹಾಯ್ ಜನರೇ. ಕಿಪ್ಪಿ ಕೀರ್ತಿಗೂ ಲವ್ ಬ್ರೇಕಪ್ ಆಗ್ಬಿಟ್ಟಿದೆ, ಅದೊಂದೇ ಬೇಜಾರು ನನಗೆ. ಪಾಪಚ್ಚೆ, ಏನು ಮಾಡೋಕ್ಕಾಗುತ್ತೆ? ಅವಳ ಹಣೆ ಬರ ಸರಿ ಇಲ್ವೋ ಅಥವಾ ಹುಡುಗನ ಹಣೆ ಬರ ಸರಿ ಇಲ್ವೋ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್.
ಎಲ್ಲೋ ರೆಡಿಯಾಗಿ ಹೊರಟಾಗಿದೆ.
ಬಟ್ ಪಾಪ ಹುಡುಗಿ ಲವ್ ಬ್ರೇಕಪ್ ಆಗಿ ಹಿಂಗೆ ಆಗ್ಬಾರ್ದಿತ್ತು, ಆಗ್ಬಿಟ್ಟೈತೆ ಫ್ರೆಂಡ್ಸ್.
ಹೌದು ಮಾವ, ಸ್ವಲ್ಪ ಮನೆ ಹತ್ರ ಹೋಗಿ ಬರ್ತೀನಿ
ಏನು ಮಾಡೋದು? ಅಲ್ಲ ಜನರೇ, ಏನು ಮಾಡೋದು?
ನೋಡಿ. ನಿಮ್ಮ ಮನಸ್ಸು ಸರಿ ಒಂದೆರಡು ದಿನ ಇದ್ದು ಸುಧಾರಿಸ್ಕೊಂಡು ಮನಸ್ಸು ಸರಿ ಆದ್ಮೇಲೆ ಹೋಗ್ಬೋದಲ್ವಾ?
ಜನರೇ, ಯಾರೆಲ್ಲ ಸೀರಿಯಲ್ ನೋಡ್ತೀರಾ ಕಮೆಂಟ್ ಮಾಡಿ ನೋಡೋಣ. ನಮ್ಮನೇಲಂತೂ ನಮ್ಮ ಅಮ್ಮಂಗೆ ಸೀರಿಯಲ್ ಬೇಕು. ಬೆಳಗ್ಗೆ 8 ಗಂಟೆ ಆಯ್ತಾ ಇದ್ದಂಗೆ ಸೀರಿಯಲು, 8 ಗಂಟೆಗೆಲ್ಲ ಕಲರ್ಸ್ ಕನ್ನಡ ಬೆಳಗ್ಗೆ ಟೈಮು, ಸಂಜೆ ಟೈಮೆಲ್ಲ ಜೀ ಕನ್ನಡ. ನೀವು ಯಾರ್ಯಾವ ಟೈಮ್ಗೆ ಯಾವ್ಯಾವ ಚಾನಲ್ ನೋಡ್ತೀರಾ ಹೇಳಿ. ನಮಗೂ
ಉದಯ ಸುವರ್ಣ ಎರಡು ಮಿಕ್ಸು.
ಚಂದು
ಸಾಕಾಗಿ ಹೋಗ್ಬಿಟ್ಟೈತೆ ಫ್ರೆಂಡ್ಸ್, ಹೇಳಿ ಹೇಳಿ.
ಸುಮ್ಮನೆ ಅಲ್ಲಿ ಹೋಗಿ ಯಾಕೆ ರಿಸ್ಕ್ ತಗೋತೀರಾ?
ನಿಮಗೆ ಗೊತ್ತಾ, ಫ್ರೀ ಕರೆಂಟ್ ಬಿಲ್ ಅಂತ ಹೆಸ್ರಿಗೆ ಹೇಳ್ತಾರೆ.
ಎಲ್ಲರೂ ಹೇಳ್ತಿದ್ದೀನಲ್ಲ,
ನಮ್ಮ ಮನೇಲಿ 2,500 ಕರೆಂಟ್ ಬಿಲ್ ಬಂದದೆ ಫ್ರೆಂಡ್ಸ್.
ದಯವಿಟ್ಟು ಹೋಗ್ಬೇಡಿ ಪ್ಲೀಸ್.
ಯಾರಿಗೆ ಹೇಳ್ಕಮ್ಮ ನಮ್ಮ ಕಷ್ಟನ? ಅಯ್ಯ ಅಯ್ಯ, ಹೆಸ್ರಿಗೆ ಫ್ರೀ ಕರೆಂಟ್ ಬಿಲ್ಲು 2,500 ಅಂದ್ರೆ ಏನು ಸುಮ್ಮನೆನಾ ಫ್ರೆಂಡ್ಸ್?
ನಾನು ರೂಪಾಯಿ ಅದು ಹಾಗಲ್ಲ, ಯಾರು ಹೇಳಿದ್ರೆ ಬೇರೆ information
ನಮ್ಮನೇಲಿ ಏನು ಮಾಡ್ತಾರೆ ಗೊತ್ತಾ, 24x7 ಚಾರ್ಜಲ್ಲಿ ಹಾಕ್ತಾನೆ ಇರ್ತಾರೆ ಫೋನ್, ಇದು 4 ಜನನೂ ಸೇರಿಕೊಂಡು.
ಕಮ್ಯುನಿಕೇಶನ್ ಅಡ್ರೆಸ್ ಅಂತ ಅದನ್ನೇ ಕೊಟ್ಟಿದ್ದೀನಿ.
ಅದಕ್ಕೆ ಇವಾಗ ಫುಲ್ ಸ್ಟ್ರಿಕ್ಟ್ ಮಾಡಿಬಿಟ್ಟಿದ್ದೀನಿ.
ಹೋಗಿ ಏನಾದರೂ
ಜೊತೆಗೆ ಅವರು ಇರ್ತಾರೆ ಫ್ರೆಂಡ್ಸ್.
10 ಗಂಟೆಗೆ ಆಫ್ ಮಾಡ್ತೀನಿ ಟಿವಿಯ. ಬೆಳಗ್ಗೆ 9 ಗಂಟೆಯಿಂದ 12 ಗಂಟೆ, ತಿರ್ಗಾ ಸಂಜೆ ಗಂಟೆ ಹಾಕೋಂಗಿಲ್ಲ ಫ್ರೆಂಡ್ಸ್.
ಒಂದು ಕೆಲಸ ಮಾಡಿ, ಆ ಕೆಲಸ ಮುಗಿಸ್ಕೊಂಡು ನಮ್ಮನೆಗೆ ವಾಪಸ್ ಬಂದ್ಬಿಡಿ. ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಮಾವ. ನೋಡಿ
ಚಿನ್ನು ಮರಿ ನೋಡಿ ಫ್ರೆಂಡ್ಸ್, ಈ ಚಿನ್ನು ಮರಿ ನೋಡಿ ನೋಡಿ ತಲೆ ಕೆಟ್ಟೋಗದೆ ಫ್ರೆಂಡ್ಸ್.
ತುಂಬ ಜೋಪಾನ ಮಾಡ್ತಾ
ಯಾರ್ಯಾರ ಮನೇಲಿ ಚಿನ್ನು ಮರಿ ಅದೇ ಕಮೆಂಟ್ ಮಾಡಿ ಫ್ರೆಂಡ್ಸ್.
ನಾನು ನೋಡಿದ್ದೀನಿ ಚಿನ್ನು ಮರಿನ.
ಯಾರ ಮನೇಲಾರು ಚಿನ್ನು ಮರಿ ಇದ್ರೆ ಹೇಳಿ ಫ್ರೆಂಡ್ಸ್. ಅರ್ಥ ಆಯ್ತು ಅನ್ಕೋತೀನಿ.
ಸರಿ ನೋಡ್ಕೊಳ್ಳಿ ಮಾವ.
ಓಹೋ, ಚಕ್ಲಿ ಒಂದರ ಆಯ್ತಾ?
ಇವನೊಬ್ಬ ದೊಡ್ಡ ಮನ್ಸ ಬಂದವನೇ ನೋಡಿ.
ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ.
ಚಕ್ಲಿ ಆಯ್ತಾ ಅಂತ.
ತಿನ್ನೋಕ್ ಸೂರ್ರು ಇವರೆಲ್ಲ ಮಾಡಕ್ಕಲ್ಲ.
ನಾನು ಬಿಡ್ತೀನಿ.
ತಾವೇನು ದಯವಿಟ್ಟು ಬಿಡಬೇಡಿ, ಹೋಗಿ ಆ ಕಡೆಗ.
ತಾತ ಆಗಿರೋದ ನೋಡಿ ಅಂತ.
ನಿಮ್ಮ ಬಗ್ಗೆ ಚೆನ್ನಾಗಿ ಗೊತ್ತಾಗಿದೆ.
ಸಾಕು.
ಸೈಡ್ ಬಾರೋ.
ಹಾಗೇನಾದ್ರೂ ಇದ್ದಿದ್ರೆ
ತೆಂಗೆ ತೆಂಗೆ
ಒಂದು ಎತ್ಕೊಂಡು ಹೋಗಿ.
ಕತ್ತೆ ಕಾಣುತ್ತಲ್ಲ, ಏನು ತೆಂಗೆ ತೆಂಗೆ ಅಂತೀಯ?
ಮನಸ್ಸೇ ನಮಗೆ
ತೆಂಗೆ ತೆಂಗೆ ಮಾಡ್ಲೆ ತೆಂಗೆ ತೆಂಗೆ ತೆಂಗೆ.
ಅಂಥದ್ರಲ್ಲಿ ನೀವು ಯಾಕೆ ನಿಮ್ಮನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ಬೇಕು
ಇದೇನ್ ತೆಂಗೆ ತೆಂಗೆ ಅನ್ಕೊ ಬಂದವನೆ. ಅಯ್ಯೋ,
ಮಾಡೋ ಕೆಲಸ ಹಾಳು ಮಾಡೋದು ಅಂದರೆ ಇವನೇ ಫ್ರೆಂಡ್ಸ್ ನಮ್ಮ ಮನೇಲಿ.
ಅಂತ ಆಲೋಚನೆ ಮನಸ್ಸಿಂದ ಹೊರಟಿದ್ದೀರಲ್ಲ,
ಹೌದಾ?
ಇಲ್ಲಿ ಎತ್ತು ತೋರ್ಸ್ಬಾ ಚಂದು.
ಗೊತ್ತೇ ಇರಲಿಲ್ಲ,
ಇವಾಗ ಗೊತ್ತಾಯ್ತಲ್ಲ,
ಇವಾಗಲೂ ಗೊತ್ತಾಗಲಿಲ್ಲ.
ಅವ್ರೊಳಗೆ ಗೊತ್ತಾದರೆ ಸಾಕು. ನಿಮ್ಮ
ಭಯ ಫ್ರೆಂಡ್ಸ್, ಏನ್ ಮಾಡ್ಲಿ, ಆದ್ರೂ ಎತ್ತುತ್ತಾ ಇದೀನಿ. ಎಣ್ಣೆ ಭಯ ನನಗೆ. ಹಾಕಿಮ್ಮ.
ಹಾಗೆಲ್ಲ ಏನು ಅನ್ಕೋಬೇಡಿ, ಸಮಾಧಾನ ಮಾಡ್ಕೊಳ್ಳಿ. ಆಯ್ತು, ನೀವು ಆರಾಮಾಗಿ ಹೋಗ್ಬನ್ನಿ.
ಇವಳಿಗೆ ಸೊಟ್ಟ ಕೈ ಫ್ರೆಂಡ್ಸ್, ನೀಟಾಗಿ ವಿಡಿಯೋ ಮಾಡ್ತಾ ಇಲ್ಲ, ಸೊಟ್ಟದ ಹೊಟ್ಟದಾಗಿ ವಿಡಿಯೋ ಮಾಡ್ತಾವಳೆ.
ನೋಡ್ರಿ ಫ್ರೆಂಡ್ಸ್, ಇವಾಗ ನಾನು ಬಿಡ್ತೀನಿ ಚಕ್ಲಿ.
ಬನ್ನಿ ಫ್ರೆಂಡು, ಟೇಸ್ಟ್ ಮಾಡೋಣ.
ಎಲ್ಲಮ್ಮ
ಸುಮ್ಮನೆ ಬಬ್ಲು, ಸುಮ್ಮನೆ ವೇಸ್ಟ್ ಮಾಡಬೇಡ ಹಿಟ್ಟನ್ನ.
ಆದ್ರೆ ಹೋಗ್ಲೇಬೇಕು ಅಂತಿದ್ದೀರಾ.
ಮಧ್ಯಾಹ್ನ ಊಟನಾದ್ರೂ ಮಾಡ್ಕೊಂಡು ಹೋಗಿ.
ಮಸ್ತಾಗಿದೆ ಫ್ರೆಂಡ್, ಯಮ್ಮಿ ಯಮ್ಮಿ.
ಅದು ಹಾಗಲ್ಲ ಅತ್ತೆ, ಅಳಿಯಂದ್ರೆ
ಮಲ್ಮಲ್ಲಿ ವಾಪಸ್ ಹಾಕೊಂಡೆ.
ಒಂದು ಸ್ವಲ್ಪ ಏನಾದರೂ ತಿನ್ಕೊಂಡು ಹೋಗಿ.
ಎಷ್ಟು ಮಾರ್ಕ್ಸ್ ಕೊಡ್ತೀರಾ ನಮ್ಮ ಚಕ್ಲಿಗೆ?
1000.
ಒಂದು.
No, 0. 1.1 marks ಕೊಡ್ತೀನಿ.
ರಿಯಲಿ ತುಂಬ ಚೆನ್ನಾಗಿದೆ, ಬೇಕ್ರಿ ಸ್ಟೈಲಲ್ಲೇ ಇದೆ.
ಸರಿ, ನೀವೆಲ್ಲರೂ ಇಷ್ಟು ಹೇಳಿದ ಮೇಲೆ.
ಹೌದಾ? ಗೊತ್ತೇ ಇರಲಿಲ್ಲ ಬೇಕರಿ ಅಂತ. ಹೋಗಲ್ಲ, ಉಳಿಸ್ಬಿಡ್ತಾರೆ. ನೋಡಿ ಫ್ರೆಂಡ್ಸ್, ನಾವಮ್ಮ ಉಳಿಸ್ಬಿಡ್ತಾರೆ.
ಮತ್ತೆ ಒಂದು ಊಸಿನ ಕತೆ ಬಿಡ್ಬೇಕು ಕಣೋ, ಏನೋ ಗ್ಯಾಸ್ಟ್ರಿಕ್ ತುಂಬ್ಕೊಂಡಿದ್ದೆ.
ಹೌದಾ? ಗೊತ್ತೇ ಇರಲಿಲ್ಲ.
ಈಗ ಹೆಂಗ್ ಕೊಡ್ತೀನಿ ಅನ್ಬಿಡ ಬಬ್ಲು ನಿನ್ಗೆ.
I don't know. ಏನ್ ಕೊಡ್ತೀಯ?
ಮಾಡೋ ಕೆಲಸನ ಭಾಳ ಕೆಡ್ಸಿದ್ರೆ ಕುಡಿಲಿ.
ಬಿಡ್ತೀನಿ ನಾನು.
ಕೊಡು ಹಾಕ್ ಮಾವು.
ಐಕ್ಲಂಗೆ ತಿಂಡಿಗೆನೆ ಅಂತ.
ನಿಧಾನ ದಬಾಕು, ಎಣ್ಣೆದು ಜಾರ್ ಕೊಡ್ತದು.
ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡಕ್ಕೆ ಅಂತ ತಾನೇ ಅವರಿರೋದು.
ನೋಡಿ.
ನಮಗೆ ಸಹಾಯ ಮಾಡ್ತಿಲ್ಲ ಅಂದಮೇಲೆ ನಾನು ಯಾರ ಹತ್ರ ಹೋಗ್ಲಿ, ಏನು ಅಂತ ಕೇಳಲಿ, ವೆಂಕಿನ ಹೆಂಗ್ ಹುಡುಕ್ಲಿ? ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಂಡ್ರೆ ಆಯ್ತದ ಸೆಲ್ವಿ?
ಅಲ್ಲವ ಅಡುಗೆ.
ನಿಮ್ಗೇನು ಇಷ್ಟ ಅಪ್ಪ?
ನನಗೆ ರಸಗುಲ್ಲ.
ರಸಗುಲ್ಲ ಬೇಕಾ ಚಂದುಮಣಿ?
ನಂಗೂ ರಸಗುಲ್ಲ.
ಅಲ್ಲಿ ಚಾರ್ಜ್ ಇಸ್ಕೊಂಡು.
ಮತ್ತೆ ಇದು ಚಂದು, ಚಂದು ಅಕ್ಕ, ನಾನು ರಸಗುಲ್ಲ ಅಂದ್ರೆ ನೀನು ಜಾಮೂನ್ ಅನ್ನೇ ಎರಡು ಐತವಾಗ.
ನಾನು ರವೆ ಉಂಡೆ ಹೇಳ್ದೆ.
ಧನಕ್ಕ, ನೀ ನಾನು ಜಾಮೂನು.
ನಿಂತ್ಕೊ ಮಾಡು.
ನೋಡಿ ಫ್ರೆಂಡ್ಸ್, ರಜಾ ಕೊಟ್ಬಿಟ್ಟು ಇವರು ಮನೇನ ಬೇಕ್ರಿ ಮಾಡ್ತಾವ್ರೆ. ಒಬ್ರು ರಸಗುಲ್ಲ ಬೇಕು, ಒಬ್ರು
ಎಲ್ಲಾನು ಮಾಡಬೇಕು.
ಲಾಡು ಬೇಕು. ಎಲ್ಲ ಒಂದೇ ಐಟಮ್ ಕೇಳಲ್ಲ ಫ್ರೆಂಡ್ಸ್, ಎಲ್ಲ ಒಂದೊಂದು ಕೇಳ್ತಾರೆ.
ನಂಗ್ ಜಾಂಗೀರ್ ಬೇಕು.
ಏನು ಅಂತ ಮಾಡ್ಕೊಡೋದು?
ನಂಗೆ ಜಾಂಗೀರ್ ಬೇಕು.
ನಂಗೆ ಗೊತ್ತಲ್ಲ, ನಮ್ಗೆ ರಸಗುಲ್ಲ.
ಇಲ್ಲೇ ಚಾರ್ಜರು.
ನಮಗೆ ಜಾಂಗೀರ್ ಎಲ್ಲ ಮಾಡಕ್ ಬರಲ್ಲ ಫ್ರೆಂಡ್ಸ್.
ನಂಗೆ ರಸಗುಲ್ಲ ಬೇಕು, ಇವಾಗಲೇ ಇವಾಗಲೇ ಮಾಡು.
ಇವಾಗಲೇ ಮಾಡೋಕ್ಕಾಗಲ್ಲ. ಇವತ್ತು ಚಟ್ನಿ ತಿನ್ನಿ, ಇನ್ನ ಟೈಮ್ ಇದೆ.
ನಾಳೆ ಮಾಡಬೇಕು.
ನಾಳೆ ನಿಪ್ಪಟ್ಟು, ನಾಳಿದ್ದು ರವೆ ಉಂಡೆ, ಮತ್ತೆ ನಿಮ್ಗೆ ರಸಗುಲ್ಲ ನಾಳಿದ್ದು ಮಾಡ್ಕೊಡ್ತೀನಿ.
ನಾಳೆ ನಾವಿರಲ್ಲ.
ಕಟ್ ಮಾಡ್ಲಮ್ಮ?
ನೀವು ಹೆಂಗೂ ಊರಿಗೆ ಹೋಗ್ತಿದ್ದೀರಲ್ಲ, ಕೊಬ್ಬರಿ ತಗೊಬನ್ನಿ. ಬಬ್ಲು ಅಕ್ಕ ಊರಿಗೆ ಹೋಯ್ತವ್ರೆ, ನೀವು ಹೋಗಲ್ವಾ ಬಬ್ಲು?
ಆಹಾ, ನಾನು ಹಬ್ಬದ ದಿನ ಹೋಯ್ತೀನಿ.
ಹಬ್ಬದ ದಿನ ಹೋಗ್ತೀರಾ?
ನಾನು ಕಟ್ ಮಾಡ್ಲಾ?
ಚೆನ್ನಾಗಿದೆ ಮಮ್ಮಿ ವಿಡಿಯೋ.
ನೋಡಿ, ನಾವು ಕಷ್ಟಪಟ್ಟು ಚಟ್ನಿ ಮಾಡ್ತಾ ಇದೀವಿ.
ಅಮ್ಮ ವಿಡಿಯೋ ನೋಡ್ತವ್ರೆ.
ನೋಡ್ತಿದ್ದಾರೆ. ಹಿಂಗಿದ್ದಾರೆ ನೋಡಿ ಫ್ರೆಂಡ್ಸ್.
ಬಾ, ಇಷ್ಟೊತ್ತವರೆಗೂ ಕುತ್ಕೊಂಡು ಬೇಯಿಸ್ಕೊಡ್ಲಿಲ್ಲ ನಮ್ಮ.
ಬೇಯಿಸಕ್ಕೆ ಡಿಪಾರ್ಟ್ಮೆಂಟ್ ಇಬ್ಬಿಬ್ರು ಚೇಂಜ್ ಆದ್ರು ಫ್ರೆಂಡ್ಸ್.
ತೋರಿಸ್ಬೇಡ ಕಣೋ.
ಚೆನ್ನಾಗೈತಾ?
ಅಲ್ಲೇ ಇಕ್ಕು ಬೇಕು.
ಮಮ್ಮಿ ಕರ್ರು ಮಾಡ್ತೋಳಮ್ಮ. ಮಮ್ಮಿ, ಇದನ್ನ ಬಿಸಿಲು ಒಣಗಿಸ್ಬೇಕು ಗೊತ್ತಾ ಹಾಕಾದ್ಮೇಲೆ.
ಆಮೇಲೆ ತಿರ್ಗಾ ತಗೊಂಡ್ ತಿರ್ಗಾ ಬಡಬಿಟ್ಟು ಬಂದ್ಬಿಟ್ಟೆ. ಮಮ್ಮಿ ಬುಡಕ್ ಬಿಡ್ತೆ ಅಂತಲ್ಲ.
ಶುಕ್ರವಾರ ದೇವಸ್ಥಾನಕ್ಕೆಲ್ಲರೂ ಹೋಗಿ ತಡೆ ಹೊಡ್ಸ್ಕೊಂಡು ಬಿಸಿಲೊತ್ತಲ್ಲಿ ಹೋಗ್ಬೇಕು ತಡೆಗಳು ಹೊಡ್ಸೋಕೆ. ಮಧ್ಯಾಹ್ನ ಬಿಸಿಲುಗಳಲ್ಲಿ ಹೊಡ್ಸ್ಬೇಕು.
ಹೇಳು.
ಮಾಡ್ರಿ, ಸುಮ್ಮನೆ ಬಿಡ್ತಾರದ.
ಅಮ್ಮ, ಇವನ್ ಮಾಡಿದ್ ಸಾಕು ತಾನೇ ಇಂದ.
ಏನ್ ಮಾಡ್ತಿದ್ಯಮ್ಮ?
ಫೈನಲಿ ಚಟ್ನಿ ಕೆಲಸ ಎಲ್ಲ ಮುಗೀತು. ಬಬ್ಲು, ನೀನೇನೋ ಒಂದು ಕೇಳ್ದಲ್ಲ ಮಿಕ್ಚರ್ ಥರ ಮಾಡ್ಕೊಡಮ್ಮ ಅಂತ, ನೋಡು ನಿನ್ಗೋಸ್ಕರ ಮಿಕ್ಚರ್ ಥರ ಮಾಡಿದ್ದೀನಿ.
ಏ, ಇನ್ನೊಸಿ ಎತ್ತೆ ಮುಂದಾಗಿ.
ಏ, ನನ್ನ.
ನಾನು ಕೆಲಸ ಮಾಡ್ತೀನಿ ಅಂತ ಗೊತ್ತಾ ಲೀಲೆ?
ನಿನ್ ಕೆಲಸ ಮಾಡ್ತಿಲ್ಲ ಅನ್ಕೋಬೇಕೆಲ್ಲ.
ಯಾಕೆ?
ಹಾ.
ಮೇಡಮ್ ಸರ್, ಸರ್ ಮೇಡಮ್ ಅಂತ ಇದ್ದೀನಿ, ಶೂಟಿಂಗ್ ಅಲ್ಲಿ ಇದ್ದೀನಿ ಅಂತ. ಫ್ರೆಂಡ್ಸ್, ನಮ್ಮ ಮನೆ ಇಡೀ ಕೆಲಸ ಮಾಡೋದೇ ನಾನು. ಒಂದು ವರ್ಷ ಗುಡಿಸೋ ಡಿಪಾರ್ಟ್ಮೆಂಟ್ ಅದು. ಅಲ್ಲಿ ತೋರ್ಸು.
ಇದೆ.
ಈ ಕಡೆ ನಾನು ಪೂಜೆ ಮಾಡು, ಹೆಂಗೆಂಗ್ ಐತ ಎಲ್ಲ ಐಟಮ್ಸ್ಗಳು ಎಲ್ಲೆಲ್ಲಿ ಏನೇನು ಇರಬೇಕು ಅಂತ ಜೋಡಿಸು.
ಇಂಟೀರಿಯರ್ ಡಿಸೈನರ್ ಅವರು
ಅಂತ ಹೇಳೋದಷ್ಟೇ ಅವರು, ಎಲ್ಲ ನಾವೇ ಮಾಡಬೇಕು.
ಇಲ್ಲ, ಎಲ್ಲ ಮಾಡೋದು ನಾನು.
ಇವಳೇ ಎಲ್ಲ ಮಾಡೋದು ನೋಡ್ರಿ.
ಸೋಂಬೇರಿ.
ಸೋಂಬೇರಿ ಅಂತೆ.
ಎದ್ದೋಳೋದು 10:30ಗೆ. ಅವ್ರೇನಿದ್ರು ತಿನ್ಕೊಂಡು ಉಣ್ಕೊಂಡು.
ಏ, ಸುಮ್ಮನೆ ಕಣ ವಿಡಿಯೋ.
ನಾಯಿ.
ನೋಡ್ರಿ ಫ್ರೆಂಡ್ಸ್, ಸುಮ್ಮನೆ ಪ್ರ್ಯಾಂಕ್ ಮಾಡ್ಬಿಟ್ರು ಸಡನ್ ಆಗಿ.
ಎಣ್ಣೆ ಮುಂಚೆ ಇದೀನಿ ಫ್ರೆಂಡ್ಸ್, ನೋಡಿ.
ನೋಡ್ರಿ, ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ನಮ್ಮ ಅಜ್ಜಿ.
ಮೆಂಟ್ಲು ಫ್ರೆಂಡ್ಸ್, ಅದೊಂದು ದೊಡ್ಡ ಮೆಂಟ್ಲು.
ನೋಡ್ರಿ, ನಮ್ಮ ಅಜ್ಜಿ ಹೇಳ್ತವ್ರೆ, ಇವಳೊಬ್ಳಿ ಅಂತವಳೆ. ಇಲ್ಲಿ ನೋಡ್ರಿ, ಇವಳು ಸೋಂಬೇರಿ. ಇವಾಗ ಒಂಚೂರು ಪಾತ್ರೆ ತೊಳೆಯಕ್ ನಿಂತ್ಕೊಬಿಟ್ಟವಳೆ.
ಅವಳೆಲ್ಲ ಫ್ರೆಂಡ್ಸ್, ಯಾರ ಬಿಳ್ಳಿ ತಿನ್ಕೊಂಡ್ ತಿನ್ಕೊಂಡ್ ನಿಂತವಳೆ.
ನೋಡ್ರಿ ಫ್ರೆಂಡ್ಸ್, ಫೈನಲಿ ಆಯ್ತು. ಕ್ವಾಡ್ ಬಳೆ ಮಾಡವ್ರೆ.
ಕೋಡ್ಬಳೆ ಮಾಡಿದೀವಿ.
ನೋಡ್ರಿ ಇಲ್ಲಿ ಚೋಚು.
ಫೈನಲಿ ಚಕ್ಲಿ ಕೋಡ್ಬಳೆ ಎಲ್ಲ ಮುಗೀತು. ಹೇಗಿತ್ತು ನಮ್ಮ ಯೂಟ್ಯೂಬ್ ಬ್ಲಾಗ್ಸ್ ಅಂತ ನೀವೇ ಹೇಳಿ.
Thank.
ಸಿಗೋಣ ಇನ್ನೊಂದು ಫುಡ್ ಜೊತೆ ಅಥವಾ ಇನ್ನೊಂದು ಕಂಟೆಂಟ್ ಜೊತೆ. ಬಾಯ್.
Good night.
ಎಲ್ಲ ಬಾಯೇನು ಬಾಯನವ ಧನು ಬಾಯನ್ನೇ. Bye friend.